ಓಂ ನಾರಾಯಣಾಯ ನಮಃ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನ ಅಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದು ಭಗವದ್ಗೀತೆಯ 4ನೇ ಅಧ್ಯಾಯದ 8ನೇ ಶ್ಲೋಕ. ಕೃಷ್ಣನು ಅರ್ಜುನನಿಗೆ ತನ್ನ ವಿಶ್ವರೂಪನ ದರ್ಶನವನ್ನ ವಿವರಿಸುವಾಗ ಬರುವ ಶ್ಲೋಕ. ಅದರ ಅರ್ಥ ಏನೆಂದರೆ, ಯಾವಾಗ ಧರ್ಮದ ಕ್ಷೀಣತೆ ಆಗುತ್ತದೆಯೋ ಮತ್ತೆ ಯಾವಾಗ ಅಧರ್ಮ ಜಾಸ್ತಿ ಆಗುತ್ತದೆಯೋ ಆಗ ನಾನು ನನ್ನನ್ನು ಸೃಷ್ಟಿಸುತ್ತೇನೆ. ಸಜ್ಜನರ ರಕ್ಷಣೆಗಾಗಿ, ದುಷ್ಟರ ನಾಶಕ್ಕಾಗಿ, ಧರ್ಮವನ್ನ ಪುನಃ ಸ್ಥಾಪಿಸಲು ನಾನು ಪ್ರತಿ ಯುಗದಲ್ಲೂ ಅವತರಿಸುತ್ತೇನೆ. ಅದರಂತೆಯೇ ಧರ್ಮವನ್ನ ರಕ್ಷಿಸಲು ಮಹಾವಿಷ್ಣು ಹಲವು ಅವತಾರವನ್ನು ಎತ್ತಿರದು ನಮಗೆಲ್ಲರಿಗೂ ಗೊತ್ತಿದೆ. ಅದರಲ್ಲಿ ಮಹತ್ವದ ಪಾತ್ರ ವಹಿಸೋದು ವಿಷ್ಣುವಿನ ದಶಾವತಾರಗಳು. ಅದರಂತೆ ಶ್ರೀಮನ್ನಾರಾಯಣ ತಾವೇ ಆರಿಸಿಕೊಂಡ ತಂದೆ ತಾಯಿಯ ಗರ್ಭದಿಂದ 3 ಬಾರಿ ಜನ್ಮವ ಪಡೆದ ಸ್ಟೋರಿ ಬಗ್ಗೆ ನಿಮಗೆ ಗೊತ್ತಾ? ಹೌದು, ಇವತ್ತು ನಾನು ಶ್ರೀಮನ್ನಾರಾಯಣನೇ ಆರಿಸಿಕೊಂಡು ಅದೇ ತಂದೆ ತಾಯಿದ ಗರ್ಭದಿಂದ 3 ಬಾರಿ ಜನಿಸಿದ ವಿಷ್ಣುವ ಅವತಾರ ಬಗ್ಗೆ ಹೇಳ್ತಾ ಇದ್ದೀನಿ. ನಮಸ್ಕಾರ, ನಾನು ನಿಮ್ಮ ಪಾರ್ವಣಾನಂದ. ಪ್ರಶ್ನಿಗರ್ಭ. ಯಾರೀ ಪ್ರಶ್ನಿಗರ್ಭ? ಸತ್ಯಯುಗ. ಧರ್ಮವೇ ಕಾಲಿನ ಮೇಲೆ ನಿಂತಿದ್ದ ಯುಗ. ಸತ್ಯ, ಶಾಂತಿ ಮತ್ತು ತಪಸ್ಸು ಮನುಷ್ಯರ ಜೀವನ ಆಧಾರವಾಗಿದ್ದ ಕಾಲ. ಆ ಸತ್ಯಯುಗದಲ್ಲಿ ಸುತಪ್ಪ ಮತ್ತು ಪ್ರಶ್ನಿ ಎಂಬ ಅತ್ಯಂತ ಧರ್ಮನಿಷ್ಠ ದಂಪತಿ, ಅಂದ್ರೆ ಲಾಯಲ್ ಅಂಡ್ ಫೇತ್ಫುಲ್ ದಂಪತಿ ಇದ್ರು. ಅವರು ತುಂಬಾ ಭಕ್ತಿ ಮತ್ತು ಶ್ರದ್ಧೆಯಿಂದ ಮಹಾವಿಷ್ಣುವನ್ನ ಕುರಿತು 12,000 ವರ್ಷಗಳವರೆಗೆ ಕಠಿಣ ತಪಸ್ಸನ್ನ ಮಾಡಿದ್ದರು. ಅವರ ತಪಸ್ಸಿಗೆ ಮೆಚ್ಚಿ ಮಹಾವಿಷ್ಣು ಪ್ರತ್ಯಕ್ಷರಾಗಿ ವರವನ್ನು ಕೇಳಲು ಹೇಳ್ತಾರೆ. ಆಗ ಸುತಪ ಮತ್ತು ಪ್ರಶ್ನಿ ಇಬ್ಬರು ನಮಗೆ ನಿಮ್ಮಂತೆ ಗುಣ, ಶಕ್ತಿ, ಕರುಣೆಯನ್ನು ಕೂಡಿದ್ದ ಮಗ ಜನಿಸಲಿ ಅಂತ 3 ಬಾರಿ ಬೇಡ್ಕೋತಾರೆ. ಆಗ ಮಹಾವಿಷ್ಣು, ನಾನು ಸ್ವತಃ ನಿಮ್ಮ ಮಗನಾಗಿ 3 ಯುಗದಲ್ಲಿ ಜನ್ಮ ತಾಳುವೆ ಅಂತ ಹೇಳ್ತಾರೆ. ಅದರಂತೆ ಸತ್ಯಯುಗದಲ್ಲಿ ಮಹಾವಿಷ್ಣು ಪ್ರಶ್ನಿ ಮತ್ತು ಸುತಪಾರನ ಮಗನಾಗಿ ಪ್ರಶ್ನಿಗರ್ಭನಾಗಿ ಜನಿಸುತ್ತಾರೆ. ಪ್ರಶ್ನಿಗರ್ಭನು ಲೋಕಕ್ಕೆ ಧರ್ಮ, ಸತ್ಯ, ತಪಸ್ಸು ಮತ್ತು ಭಕ್ತಿಯ ಮಾರ್ಗವನ್ನ ಹೇಳ್ತಾರೆ. ಉತ್ತಾನಪಾದ ಮತ್ತು ಸುನೀತಿಯ ಮಗನಾದ ಧ್ರುವನ ಭಕ್ತಿ ಮತ್ತು ಶ್ರದ್ಧೆ.
ಮೆಚ್ಚಿ ಅವನಿಗಾಗಿ ಧ್ರುವಲೋಕನ ಸೃಷ್ಟಿಸಿದ್ದರು ಪೃಶ್ನಿಗರ್ಭರು. ಧ್ರುವ ಮತ್ತು ಧ್ರುವಲೋಕನ ಕುರಿತು ಮುಂದಿನ ಎಪಿಸೋಡಿನಲ್ಲಿ ಹೇಳ್ತೀನಿ. ತ್ರೇತಾಯುಗದಲ್ಲಿ ಅದೇ ದಂಪತಿಗಳು, ಅಂದರೆ ಪ್ರಶ್ನಿ ಮತ್ತು ಸುತಪಾ ದಂಪತಿಗಳು, ಕಶ್ಯಪ ಮತ್ತೆ ಅದಿತಿಯಾಗಿ ಜನ್ಮ ತಾಳಿದ್ರು. ಅವರಿಗೆ ಮಗನಾಗಿ ಅದೇ ವಿಷ್ಣುವಿನ ದೈವಿಕ ಆತ್ಮವು ವಾಮನ ಅವತಾರವಾಗಿ ಜನ್ಮ ತಾಳಿತ್ತು. ಮಹಾಬಲಿ ಚಕ್ರವರ್ತಿಗೆ ಮೂರು ಹೆಜ್ಜೆಗಳ ಮೂಲಕ ಅಹಂಕಾರವನ್ನ ಶಮನಗೊಳಿಸಿ ಧರ್ಮವನ್ನ ಸ್ಥಾಪಿಸಿದರು. ದ್ವಾಪರ ಯುಗದಲ್ಲಿ ಅದೇ ದಂಪತಿಗಳು ಶ್ರೀಕೃಷ್ಣನಿಗಾಗಿ ದೇವಕಿ ಮತ್ತು ವಸುದೇವನಾಗಿ ಜನ್ಮನ ತಾಳಿದ್ದಾರೆ. ಅಧರ್ಮವನ್ನ ನಾಶ ಮಾಡಿ ಭಗವದ್ಗೀತೆಯ ಮೂಲಕ ಮಾನವ ಕುಲಕ್ಕೆ ಶಾಶ್ವತ ಜ್ಞಾನವನ್ನ ನೀಡಿದರು ಶ್ರೀಕೃಷ್ಣ ಪರಮಾತ್ಮರು. ಪೃಶ್ನಿಗರ್ಭರ ಕತೆ ನಮಗೆ ಏನ್ ಹೇಳುತ್ತೆ ಅಂದ್ರೆ, ಶುದ್ಧ ಭಕ್ತಿ ಎಂದಿಗೂ ವ್ಯರ್ಥವಾಗಲ್ಲ. ಭಗವಂತನು ಭಕ್ತರಿಗಾಗಿ ಸ್ವತಃ ಇಳಿದು ಬರ್ತಾರೆ. ಧರ್ಮ ಮತ್ತು ತಪಸ್ಸೇ ಶಾಶ್ವತ ಶಕ್ತಿ. ಹಿಂದೂ ಪುರಾಣಗಳ ಪ್ರಕಾರ ಭಗವಾನ್ ಮಹಾವಿಷ್ಣು ಯಾವತ್ತೂ ಸಾಮಾನ್ಯವಾಗಿ ಜನ್ಮ ತಾಳಲ್ಲ. ಪ್ರತಿ ಅವತಾರಕ್ಕೂ ದೈವಿಕ ಉದ್ದೇಶವಿರುತ್ತೆ. ಅದೇ ರೀತಿ ಅವರ ಜನಕರನ್ನೂ ಕೂಡ ಸ್ವತಃ ವಿಷ್ಣುವೇ ಆಯ್ಕೆ ಮಾಡಿರುತ್ತಾರೆ. ಮಹಾವಿಷ್ಣು ಅಥವಾ ಯಾವುದೇ ದೈವಿಕ ಅಂಶವನ್ನ ಗರ್ಭದಲ್ಲಿ ಧರಿಸುವ ಸಾಮರ್ಥ್ಯ ಎಲ್ರಿಗೂ ಇರೋದಿಲ್ಲ. ಶುದ್ಧ ಮನಸ್ಸು, ತ್ಯಾಗ ಮತ್ತು ಭಕ್ತಿ ಇರುವವರನ್ನೇ ಮಹಾವಿಷ್ಣು ತನ್ನ ಜನಕರಾಗಿ ಆಯ್ಕೆ ಮಾಡಿಕೊಂಡಿರುತ್ತಾರೆ. ಇನ್ನಷ್ಟು ಅದ್ಭುತ ಸಾತ್ವಿಕ ದೈವಿಕ ಕತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Till then, take care, bye bye, ನಮಸ್ಕಾರ.